BMTC ನಿರ್ವಾಹಕನ ನಿರ್ಲಕ್ಷ್ಯಕ್ಕೆ ಅಮಾಯಕ ಜೀವವೊಂದು ಬಲಿಯಾಗಿದೆ. ಚಾಲಕನ ಬದಲು ಕಂಡಕ್ಟರ್ ಬಸ್ ಓಡಿಸಲು ಹೋಗಿ ಅಪಘಾತ ಮಾಡಿ ಯುವತಿ ಸಾವಿಗೆ ಕಾರಣನಾಗಿದ್ದಾನೆ. ಇದು ಅಪಘಾತವಲ್ಲ, ಕೊಲೆ ಅಂತ ಮೃತರ ಆಕ್ರೋಶ ಮುಗಿಲು ಮುಟ್ಟಿದೆ. ಅಪಘಾತ ಆದಂತಹ ಸಿಸಿಟಿವಿ ದೃಶ್ಯ ಎದೆ ಜಲ್ ಅನಿಸುವಂತಿದೆ. ಕಿಲ್ಲರ್ ಬಿಎಂಟಿಸಿಗೆ ಮತ್ತೊಂದು ಅಮಾಯಕ ಜೀವ ಬಲಿ. ಬಸ್ ಚಲಾಯಿಸಲು ಹೋಗಿ ಜೀವನವನ್ನೇ ತೆಗೆದ ಕಂಡಕ್ಟರ್. ರಸ್ತೆ ಬದಿ ನಿಂತಿದ್ದ ಯುವತಿಗೆ ಡಿಕ್ಕಿ, ಸ್ಥಳದಲ್ಲೇ ದಾರುಣ ಮರಣ. ಐವರಿಗೆ ಗಂಭೀರ ಗಾಯ, ಆಸ್ಪತ್ರೆಯಲ್ಲಿ ಮುಂದುವರೆದ ಚಿಕಿತ್ಸೆ. ಆ ಯುವತಿ ನಿನ್ನೆ ಬೆಳಗ್ಗೆ ಕೆಲಸಕ್ಕೆ ಹೋಗೋಕೆ ಅಂತ ಬಸ್ ನಿಲ್ದಾಣಕ್ಕೆ ಬಂದಿದ್ದಾಳೆ. ನಿಲ್ದಾಣದ ಪಕ್ಕದಲ್ಲೇ ಇದ್ದ ರಸ್ತೆ ಬದಿಯ ಹೋಟೆಲ್ ಒಂದರಲ್ಲಿ ತಿಂಡಿ ಪಾರ್ಸೆಲ್ ತೆಗೆದುಕೊಳ್ಳಲು ಹೋದಾಗ ಯಮನ ರೂಪದಲ್ಲಿ ಬಂದ BMTC ಬಾಳಿ ಬದುಕಬೇಕಿದ್ದ ಯುವತಿಯನ್ನ ಬಲಿ ಪಡೆದಿದೆ. ಘಟನೆ ನಡೆದಿರೋದು ಪೀಣ್ಯ ಎರಡನೇ ಹಂತದಲ್ಲಿ. ನಿನ್ನೆ ಬೆಳಗ್ಗೆ 8:45 ಸುಮಾರಿಗೆ ಯುವತಿ ಸುಮಾ ಕೆಲಸಕ್ಕೆ ಹೋಗುವ ಸಂಬಂಧ ಬಸ್ ನಿಲ್ದಾಣಕ್ಕೆ ಬಂದು ತಿಂಡಿ ಪಾರ್ಸೆಲ್ ತೆಗೆದುಕೊಳ್ಳುವಾಗ ದುರಂತ ಸಂಭವಿಸಿದೆ. ಮೆಜೆಸ್ಟಿಕ್ ಟು ಪೀಣ್ಯ ಮಾರ್ಗದ BMTC electric bus Peenya 2nd stage ಬಳಿ ಬಂದು ನಿಂತಾಗ ಚಾಲಕ ದಿಲೀಪ್ ಬಸ್ನಿಂದ ಕೆಳಗಿಳಿದು ಹೋಗಿದ್ದಾನೆ. ಈ ವೇಳೆ ಬಸ್ನಲ್ಲಿದ್ದ ಕಂಡಕ್ಟರ್ ರಮೇಶ್ ಚಾಲಕ ಇಲ್ಲ ಅಂತ ತಾನೇ ಬಸ್ಸನ್ನ ತೆಗೆಯಲು ಮುಂದಾಗಿದ್ದಾನೆ. ಈ ವೇಳೆ ಬಸ್ ನಿಯಂತ್ರಣ ತಪ್ಪಿದ್ದು ಎದುರುಗಡೆ ಇದ್ದ ಫುಟ್ಪಾತ್ ಹತ್ತಿ ಹೋಟೆಲ್ ಒಂದಕ್ಕೆ ಗುದ್ದಿದೆ. ಇದೇ ವೇಳೆ ಯುವತಿ ಕೂಡ ತಿಂಡಿ ಪಾರ್ಸೆಲ್ ತೆಗೆದುಕೊಳ್ಳಲು ಬಂದಿದ್ದು ಬಸ್ ಗುದ್ದಿದ ಪರಿಣಾಮ ತೀವ್ರ ಗಾಯಗೊಂಡಿದ್ದಾಳೆ. ಸ್ಥಳೀಯರು ಆಸ್ಪತ್ರೆಗೆ ಸೇರಿಸಿದ್ದು ಚಿಕಿತ್ಸೆ ಫಲಕಾರಿಯಾಗದೆ ಯುವತಿ ಸಾವನ್ನಪ್ಪಿದ್ದಾಳೆ. ಮಂಡ್ಯದ ತರೀಕೆರೆ ಮೂಲದ ಸುಮಾ ಮೃತ ದುರ್ದೈವಿ. ಯುವತಿ ಕಳೆದ 3 ವರ್ಷಗಳಿಂದ ಬೆಂಗಳೂರಿನಲ್ಲಿ ನೆಲೆಸಿದ್ರು. ಹೆಬ್ಬಾಳದ ಖಾಸಗಿ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದಾಕೆ ಎಂದಿನಂತೆ ಕೆಲಸಕ್ಕೆ ಹೋಗಲು ಬಂದಾಗ ದುರಂತ ಸಂಭವಿಸಿದೆ. ಇನ್ನು ಘಟನೆ ಬಳಿಕ ಆಸ್ಪತ್ರೆ ಬಳಿ ಮೃತರ ಕುಟುಂಬಸ್ಥರು BMTC ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಾವಿಗೆ ಯಾರು ಹೊಣೆ, ಇದು ಅಪಘಾತ ಅಲ್ಲ ಕೊಲೆ ಅಂತ ಕಿಡಿಕಾರಿದ್ರು.
ಅವರು ತುಂಬ ಒಳ್ಳೆಯವರು, ಅಪ್ಪ ಅಮ್ಮ ಎಲ್ಲ ಊರಲ್ಲಿ ಎಲ್ಲರೂ ಇಷ್ಟಪಡೋ ಮಗಳು ಅವಳು. ತುಂಬ ಚೆನ್ನಾಗಿ ಮನೇನೂ ನೋಡಿಕೊಂಡು, ಅಪ್ಪ ಅಮ್ಮನೂ ನೋಡಿಕೊಂಡು, ಕೆಲಸನೂ ಮಾಡ್ಕೊಂಡು, ತಮ್ಮನೂ ನೋಡ್ಕೊತಾ ಇದ್ಲು.
ತಮ್ಮ ನಾನು 2 ತಿಂಗಳಿಂದ ತಮ್ಮನಿಗೂ ಆಪರೇಷನ್ ಏನೋ ಮಾಡಿಸಿದ್ರಿ.
ಮೊನ್ನೆ ಇಲ್ಲೇ ಇದ್ದಾನೆ, ಆಪ್ರೇಷನ್ ಆಗಿ ಅವನು ಊರಲ್ಲಿದ್ದ. ಈಗ ಒಬ್ಬಳೇ ಇದ್ಲು. ನಾವೇ ಒಬ್ಬಳೇ, ಅಪ್ಪ ಅಮ್ಮ ಹಳ್ಳೀಲಿ ಬೆಳೆಯೋದು, ಅವ್ರಿಗೂ ಯಾರು ಇದು ಮಾಡೋರಿಲ್ಲ. ನಾನೇ ದುಡಿತೀನಿ, ನಾನು ನೋಡ್ಕೋತೀನಿ ಅಪ್ಪ ಅಮ್ಮನ ಅಂತ ನೋಡ್ಕೊತಿದ್ಲು. ಎಲ್ಲ ಚೆನ್ನಾಗಿದ್ಲು, ಎಲ್ಲರನ್ನೂ ನೋಡ್ಕೊತಿದ್ಲು, ಎಲ್ಲರ ಹತ್ರ ಚೆನ್ನಾಗಿದ್ಲು.
ಒಂದು ಹುಡುಗಿ ರೋಡಲ್ಲಿ ಏನೋ ಹೋಗ್ಬೇಕಾದ್ರೆ ವೆಹಿಕಲ್ ಬಂದು ಹೊಡೆದ್ರೆ ಆಕ್ಸಿಡೆಂಟ್ ಅಂತ ಕರಿಬೋದು. ಅವಳ ಪಾಡಿಗೆ ಅವಳು ಕೆಲ್ಸಕ್ಕೆ ಹೋಗ್ಬೇಕಾಗಿರೋ ಹುಡುಗಿ ಊಟ ತಿನ್ಕೊಂಡು ಊಟ ತಗೊಳಕ್ಕೆ ಅಂತ ಹೋಟೆಲ್ ಹತ್ರ ನಿಂತ್ಕೊಂಡು ಹೊಡೆದಿದ್ದಾರೆ ಅಂದರೆ ಇದನ್ನು ಕೊಲೆ ಅಂತೀರಾ, ಆಕ್ಸಿಡೆಂಟ್ ಅಂತೀರಾ? ನೀವು ಹೇಳ್ಬೇಕು, ನನ್ಗೆ ಅರ್ಥ ಆಗ್ತಾ ಇಲ್ಲ. ಇವಾಗ ಈ ಥರ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಒಂದು ದಿನ ಇದನ್ನ ಒಂಥರ ಲೂಪ್ ಹೋಲ್ ಥರ ಆಗ್ಬಿಟ್ಟಿದೆ ಸರ್, ಲೂಪಿಂಗ್ ಥರ ಆಗ್ಬಿಟ್ಟಿದೆ. ಒಂದು ಸೆಕೆಂಡ್ ಲೇಟಾಗಿ ಹೋದರೆ ಹಾಫ್ ಡೇ ಕಟ್ ಮಾಡ್ತಾರೆ ಆಫೀಸ್, ಅವ್ರ ಟೆನ್ಷನಲ್ಲಿ ಅವ್ರು ಇರ್ತಾರೆ. ಇವತ್ತು ಸುಮಾ ಹೋಗಿರ್ಬೋದು, ನಾನು ಜನರಲಾಗಿ ಹೇಳ್ತಾ ಇರೋದು. ಆಯಿತು, ಡ್ರೈವರ್ ಇಲ್ಲ ಅಲ್ವಾ, ಅದು ಅವ್ರನ್ನೇ ಬರ. ಈ BMTCಗೆ ಯಾರು ಕೆಲ್ಸಕ್ಕೆ ತೊಗೊಂಡಿದ್ದಾರೆ, ನೀವು ಟ್ರಾನ್ಸ್ಪೋರ್ಟ್ ಅವ್ರನ್ನ ಕೇಳ್ಕೊಬೇಕು. ಡ್ರೈವರ್ ಇಲ್ಲ, ಕಂಡಕ್ಟರ್ಗೆ ಯಾವ ರೈಟ್ಸ್ ಕೊಟ್ಟಿರೋದು ಗಾಡಿ ತೆಗಿ ಅಂತ?
ಇನ್ನು ದುರಂತ ನಡೆದ ಸ್ಥಳದಲ್ಲಿದ್ದ ಹೋಟೆಲ್ ಬಸ್ ಗುದ್ದಿದ ರಭಸಕ್ಕೆ ಸಂಪೂರ್ಣ ಚೆಲ್ಲಾಪಿಲ್ಲಿಯಾಗಿದೆ. ಇನ್ನು ಘಟನೆ ವೇಳೆ ಭಾರೀ ದುರಂತವೂ ಕೂಡ ತಪ್ಪಿದೆ. ಬಸ್ ಗುದ್ದಿದಾಗ ಹೋಟೆಲ್ನಲ್ಲಿದ್ದ ಸಿಲಿಂಡರ್ಗೂ ಬೆಂಕಿ ತಗುಲಿದೆ. ಸ್ಥಳದಲ್ಲಿದ್ದವರ ಸಮಯ ಪ್ರಜ್ಞೆಯಿಂದ ಶೀಘ್ರ ಬೆಂಕಿ ನಂದಿಸಿದ್ದು ಭಾರೀ ದುರಂತವೊಂದು ತಪ್ಪಿದೆ. ಇನ್ನು ಅಪಘಾತದ ಸಿಸಿಟಿವಿ ದೃಶ್ಯ ಎದೆ ಜಲ್ ಅನಿಸುವಂತಿದೆ. ಏಕಾಏಕಿ ಬಸ್ ಬಳಿ ಬಂದ ಕಂಡಕ್ಟರ್ ಬಸ್ಸನ್ನ ಮೂವ್ ಮಾಡಿದ ರೀತಿ ದಿಗಿಲು ಎಬ್ಬಿಸುತ್ತೆ. ಪೀಣ್ಯದಲ್ಲಿ ನಿಂತಿದ್ದ ಬಸ್ನಿಂದ ಚಾಲಕ ಇಳಿದು ಟೀ ಕುಡಿಯಲು ಹೋಗಿದ್ದ. ಆ ವೇಳೆ ಬಸ್ನಿಂದಾಗಿ ಟ್ರಾಫಿಕ್ ಜಾಮ್ ಆಗಿತ್ತು. ಈ ವೇಳೆ ಚಾಲಕ ಹಾಗೂ ಕಂಡಕ್ಟರ್ ನಡುವೆ ಮಾತಿನ ಚಕಾಮಕಿ ನಡೆದಿದೆ. ಚಾಲಕನ ಮೇಲೆ ಕೋಪಗೊಂಡ ಕಂಡಕ್ಟರ್ ಏಕಾಏಕಿ ಬಸ್ ಏರಿ ಬಸ್ ಮೂವ್ ಮಾಡಿದ್ದಾನೆ. ಬಸ್ ಮೂವ್ ಆಗ್ತಿದ್ದಂತೆ ಕಂಡಕ್ಟರ್ ಕಂಟ್ರೋಲ್ ತಪ್ಪಿ ಏಕಾಏಕಿ ಕ್ಯಾಂಟೀನ್ ಕಡೆಗೆ ನುಗ್ಗಿದೆ. ಇದರಿಂದಾಗಿ ಅಲ್ಲೇ ತಿಂಡಿ ಖರೀದಿ ಮಾಡ್ತಿದ್ದ ಸುಮಾ ಬಸ್ ಅಡಿಯಲ್ಲಿ ಸಿಲುಕಿದ್ರೆ, ಇತ್ತ ಬಸ್ ಒಳಭಾಗದಲ್ಲಿ ಬಸ್ ಹತ್ತುತ್ತಿದ್ದ ಪ್ರಯಾಣಿಕರು ಬಸ್ನಿಂದ ಕೆಳಗೆ ಬಿದ್ದಿದ್ದಾರೆ. ಒಟ್ಟಾರೆ BMTC ಕಂಡಕ್ಟರ್ ಮಾಡಿದ ತಪ್ಪಿನಿಂದ ತನ್ನದಲ್ಲದ ತಪ್ಪಿಗೆ ಅಮಾಯಕ ಜೀವ ಬಲಿಯಾಗಿದೆ. ಇತ್ತ BMTC ಮಾತ್ರ ಈ ಪ್ರಕರಣಕ್ಕೂ ನಮಗೂ ಸಂಬಂಧವಿಲ್ಲ ಅಂತ, ಚಾಲಕನ ತಪ್ಪೂ ಇಲ್ಲ ಅಂತ ಕೈ ತೊಳೆದುಕೊಂಡು ನಿರ್ವಾಹಕನನ್ನ ಅಮಾನತು ಮಾಡಿದ್ರೆ, ಇತ್ತ ಸುಮಾ ಕುಟುಂಬಸ್ಥರು ಪರಿಹಾರಕ್ಕೆ ಆಗ್ರಹ ಮಾಡಿದ್ದಾರೆ. Charan Moodbidri, Metro Bureau, Guarantee News, Bengaluru.